ಈಗ ಗುತ್ತಿಗೆದಾರರ ಸಂಘದವರು ಫೆಬ್ರವರಿ 5ನೇ ತಾರೀಕು ಗಡುವು ಕೊಟ್ಟಿದ್ದಾರೆ ಸರ್.
ಉದ್ಯಮಿಗಳು ಸರ್. ಇಲ್ಲಿ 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 ಬೇಡ್ರಿ, ಇಲ್ಲಿ ಬೇಡ,
ಏಯ್,
ಅಲ್ಲ, ಬಾಕಿ ಬಿಲ್ ಬಿಡುಗಡೆಗೆ ಸರ್, ಬಾಕಿ ಬಿಲ್ ಬಿಡುಗಡೆಗೆ ಸಂಬಂಧಪಟ್ಟಂತೆ ಗಡುವು ಕೊಟ್ಟಿದ್ದಾರೆ.
ಇಲ್ಲಿ ಬೇಡ, ಅಲ್ಲಿ ಹೇಳೋಣ ಬೇಡ, ಇಲ್ಲಿ ಬೇಡ, ಇಲ್ಲಿ ಬೇಡ.
ಬಾಕಿ ಬಿಲ್ ಬಿಟ್ಟು ಹೋದವರು ಬಿಜೆಪಿಯವರು.
ಸರ್, ಪ್ಯಾಲೆಸ್ಟೈನ್ ಮೂವಿ sir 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 ಕೇಂದ್ರ ಸರ್ಕಾರ ಸರ್, ಕೇಂದ್ರ
ಪರ್ಸೆಂಟೇಜ್ ಈ ಸರ್ಕಾರದಲ್ಲೂ ಜಾಸ್ತಿ ಇದೆ ಅಂತ ಹೇಳಿದ್ದಾರೆ ಸರ್.
ಬಾಕಿ ಬಿಲ್ಗಳು ಇರೋದು ನಿಜ, ಬಟ್ ಬಿಟ್ಟೋದವರು ಬಿಜೆಪಿಯವರು.
ಸರ್ಕಾರ
ಪರ್ಸೆಂಟೇಜ್ ಬಗ್ಗೆನೂ ಮಾತಾಡಿದ್ದಾರೆ sir.
sir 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 same sir sir ಕೇಂದ್ರ ಸರ್
Sir Prakash Rai ಮಾತಾಡಿರೋದು
ನಾನು ಆಮೇಲೆ ಮಾತಾಡ್ತೀನಿ.
ಸಿನಿಮಾ ತಿರಸ್ಕಾರ ಅವ್ರ ಉದ್ಯಮಿಗಳು ಸರ್ ನಿಮ್ಮ ಸರ್ಕಾರದ ವಿರುದ್ಧ ಮಾತಾಡಿದ್ದಾರೆ ಸರ್. ಮೋಹನ್ ದಾಸ್ ಪೈ ಅವರು BMTCಗೆ ಪ್ರೈವೇಟ್ ಬಸ್ ಬಿಡಬೇಕು ಅಂತ ಸರ್. ಈಗಿರುವ ಯೋಜನೆ ಫ್ರೀ ಬಸ್ಸಿಂದ ಇದಾಗಿದೆ ಅಂತ ಸರ್.
ನಮ್ಮ ಸರ್ಕಾರದ ವಿರುದ್ಧ.
ಹೌದಲ್ವ ಸರ್? ಯೋಜನೆ ವಿರುದ್ಧ ಅಲ್ವ ಸರ್? ಫ್ರೀ ಬಸ್ ಬಿಡಿ, ಪ್ರೈವೇಟ್ ಬಸ್ ಬಿಡಿ ಅಂತ ಸರ್.
ಅವ್ರ ಸಲಹೆ.
ಸರ್, ಆಮೇಲೆ ಅಪೆಕ್ಸ್ ಬ್ಯಾಂಕ್ ವಿಚಾರದಲ್ಲಿ ಯಾಕೋ ಹಿನ್ನಡೆ ಆಗ್ಲಿಲ್ವಾ ಸರ್?
ನಾನೆಲ್ಲ ಮಾಡಿರೋದು ರಿಟರ್ನಿಂಗ್ ಆಫೀಸರ್.
ಅಲ್ಲ, ಆದ್ರೂ ಸರ್ ನಿಮ್ಮ ಆಪ್ತರಿಗೆ ಅಧ್ಯಕ್ಷ ಸ್ಥಾನ ಸಿಗ್ಲಿಲ್ಲ, ಮಂತ್ರಿ ಸ್ಥಾನನೂ ಕಳ್ಕೊಂಡ್ರು ಅವರು.
ಪಕ್ಷದ ಮೇಲೆ ನಡೆಯಲ್ಲ ಅಲ್ಲಿ.
sir. CM sir.